ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ಹೇಳಿ.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು Maruti Suzuki Ertiga Z D I plus ಗಾಡಿ ಕಳಿಸ್ಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು.
ಏನೈತ್ರಿ ಮಾಡಲು?
ಸರ್, ಎರಡು ಸಾವಿರದ ಹದಿನೇಳು ಜೆಡ್ ಡಿ ಐ ಪ್ಲಸ್ ಅದು.
ಓಕೆ, ಹದಿನೇಳು ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
Second owner.
ನೀವು ಸೆಕೆಂಡು ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು.
ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಒಂದು ಲಕ್ಷದ ನಲವತ್ತೇಳು ಸಾವಿರ ಓಡಿದೆ.
ಸರ್, ಒಂದು ಲಕ್ಷದ ನಲ್ವತ್ತೇಳು ಸಾವಿರ ಇರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು ಸರ್, ಹೌದು.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದಾರೆ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐತೆ ಟೈರು?
ಒಂದು ಏಯ್ಟೀನ್ ಪರ್ಸೆಂಟ್ ಐತೆ.
ಎಂಬತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ?
ಹೌದು.
ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನು ಎಲ್ಲ ಲೈನಪ್ ಎಲ್ಲ ಯಾವ ಥರ ಐತ್ರಿ ಸರ್?
ಸರ್, ಗುಡ್ ಕಂಡೀಷನ್ ಐತೆ ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು, ಸಣ್ಣ ಪುಟ್ಟ ಕ್ರ್ಯಾಸಸ್ಸು ಈ ಥರ ಏನಿಲ್ಲ ಸರ್?
ಏನಿಲ್ಲ ಸರ್.
ಪೂರ್ತಿ ಕ್ಲೀನ್ ಕ್ಲಿಯರ್ ಐತ್ರಿ?
ಹೌದು ಸರ್, ಫುಲ್ ಕ್ಲಿಯರ್ ಇದೆ.
ಓಕೆ, ಹ್ಞೂ ಏನು ಬರ್ತದೆ ಸರ್ ನಿಮ್ಮ ಕೈಯಾಗ ಮೈಲೇಜ್?
ಸರ್, ಒಂದು ಹದಿನೆಂಟು ಬರ್ತಾಯಿದೆ ಸರ್, ಹದಿನೆಂಟು ಇಪ್ಪತ್ತು.
Okay, petrol variant, diesel variant ಇದು?
Diesel variant, Z D I plus diesel variant.
ಹಾಂ, ಹೌದಾ? ಓಕೆ ಸರ್, ಯಾರು ಸರ್ ಹದಿನೇಳು ಮಾಡಿದ್ರು ಜೆಡ್ ಇ ಐ ಪ್ಲಸ್ ಆಗಿರೋದ್ರಿಂದ ಸರ್ ಇಂಟೀರಿಯರ್ ಎಲ್ಲ ಒಳಗಡೆ ಏನೇನು ಬರ್ತೈತೆ ರೀ features?
Sir, A B S, air bag, systems ಎಲ್ಲ ಎಲ್ಲ ಬರುತ್ತೆ ಸರ್. ಜೆಡ್ ಡಿ ಐ ಪ್ಲಸ್ ಅಲ್ವಾ?
ಹ್ಞೂ.
ಇದು ಫುಲ್ ಲೋಡೆಡ್ ಗಾಡಿ.
ಓಕೆ, ಫುಲ್ ಲೋಡೆಡ್ ಗಾಡಿ, ಏನು ತೊಗೊಳೋರು ಏನೂ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲವೇ ಇಲ್ಲ.
ಹೌದು ಸರ್, ಹೌದು.
ಓಕೆ, ಏನೋ ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿ ತನಕ ಐತ್ರಿ ಸರ್ ರನ್ನಿಂಗು? ಎಫ್ ಸಿ ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ ಎರಡು ಸಾವಿರದ ಹದಿನೇಳು ಮಾಡಲ್ ಅಂದ ಬಳಕ. ಇನ್ಸೂರೆನ್ಸ್ ಎಲ್ಲಿ ತನಕ ಇಟ್ಟಿದ್ರೆ ರನ್ನಿಂಗು?
ಸರ್, ಇನ್ಸೂರೆನ್ಸ್ ಬಂದ್ಬಿಟ್ಟು ಈ ತಿಂಗಳು ಈ ತಿಂಗಳು ಇದೆ ಸರ್, ಲ್ಯಾಪ್ಸ್ ಆಗುತ್ತೆ ಈ ತಿಂಗಳು ಇನ್ಸೂರೆನ್ಸ್.
ಈ ತಿಂಗಳದಾಗ ಲ್ಯಾಪ್ಸ್ ಆಗತ್ತೆ ರೀ?
ಹೌದು.
ಓಕೆ ಸರ್, ಇವಾಗ ಲೋನಲ್ಲಿರೋದಾ ಫುಲ್ ಕ್ಯಾಶಲ್ಲಿ ಇರುವಂಥದ್ದು?
Full cash sir.
ಹೌದಾ? ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಹ್ಞೂ ಸರ್, ಎಂಟೂವರೆ.
ಎಂಟೂವರೆ ಲಕ್ಷ?
ಹೌದು ಸರ್.
ಓಕೆ, ಹದಿನೇಳು ಮಾಡಲು, ಎಷ್ಟು ಓನರ್ ಅಂದ್ರಿ?
Second owner.
Okay, ತೊಗೊಳೋರು ತರ್ಡ್ ಓನರ್ ಆಗ್ತಾರೆ ಸರ್. ಎಂಟೂವರೆಯಲ್ಲಿ ಏನು ನೆಗೋಷಿಯಬಲ್ ಮಾಡ್ತೀರಿ ನಮ್ಮ ಕಡೆಯಿಂದ ಬಂದವ್ರಿಗೆ?
ಸರ್, ಒಂದು ಎಂಟು ಮೂವತ್ತು ಕೊಟ್ಬಿಡ್ತೀನಿ ಸರ್.
ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ನೆಗೋಷಿಯಬಲ್ ಮಾಡಿದ್ರು ಎಂಟು ಲಕ್ಷದ ಮೂವತ್ತು ಸಾವಿರ ಕೊಡ್ತೀರಾ?
ಹೌದು.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತಾ? ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು ಅದರಲ್ಲಿ ಕೂಡ?
Z D I plus full full loaded ಗಾಡಿ ಸರ್, ಯಾರು ಕೊಡ್ತಾರೆ ಹೇಳಿ? ಟಾಪ್ ಎಂಡ್ ಮಾಡಲ್ ಗಾಡಿ ಬೇರೆ, ಡೀಸೆಲ್ ವೇರಿಯಂಟು.
ಓಕೆ, ಅಂದರೆ ಇದರಲ್ಲಿ ಇನ್ನೂ ಸ್ವಲ್ಪ ಕಡಿಮೆ ಆಗುವಂಥದ್ದು ಏನು ಫಿಕ್ಸ್ ರೇಟ್ ಮಾಡ್ತೀರಾ ಅಂತ?
ಸರಿ ಸರ್, ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀನಿ ಸರ್, ಅದಕ್ಕಿಂತ ಜಾಸ್ತಿ ಆಗಲ್ಲ.
ಹೌದಾ?
ಹ್ಞೂ.
ಓಕೆ ಸರ್, ತೊಗೊಂಡ್ರೆ ಆರಾಮಾಗಿ ಓಡಿಸ್ಕೋಬೋದಲ್ಲ ಅವರು ಓನ್ ಯೂಸ್ಗೆ ಅಂತೆಲ್ಲ ಆರಾಮಾಗಿ ಗಾಡಿ?
ಆರಾಮ್ ಓಡಿಸ್ಕೊಬೋದು ಸರ್.
ಹ್ಞೂ, ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ.
ಲೋ ಲೋನ್ ಬೇಕಾದ್ರೆ ಹಾಕ್ಕೊಡ್ತೀವಿ ಸರ್.
ಹಾಂ ರೀ. ಲೋನ್ ಕೂಡ ಅವೈಲೇಬಲ್ ಐತೆ ನಿಮ್ಮ ಕಡೆ?
ಹೌದು ಸರ್.
ಓಕೆ, ಎಲ್ಲಿ ತನಕ ಆಗುತ್ತೆ ಸರ್ ಲೋನು?
ಏಳು ಲಕ್ಷ ಆಗುತ್ತೆ ಸರ್, ಏಳು ಏಳುವರೆ ಲಕ್ಷ ಲೋನೇ ಆಗ್ಬಿಡುತ್ತೆ.
ಓಕೆ, ತಮಗೆ ಡೌನ್ ಪೇಮೆಂಟ್ ಎಷ್ಟು ಕೊಡಬೇಕು? ಒಂದು ಕೊಟ್ಟರೆ ಆಗುತ್ತಾ?
ಹಾಂ, ಒಂದು ಕೊಟ್ಟರೆ ಸಾಕು ಸರ್, ಆಗುತ್ತೆ.
ಓಕೆ ಸರ್, ಅವ್ರ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ ಲೋನು.
ಹೌದು ಸರ್, ಸಿಬಿಲ್ ಸ್ಕೋರ್ ಚೆನ್ನಾಗಿದೆ ಬ್ರೋ, ಐವತ್ತು ಸಾವಿರ ಕೊಟ್ಟರೆ ಆಗ್ಬಿಡುತ್ತೆ ಲೋನ್.
ಹೌದಾ?
ಹೌದು.
ಓಕೆ ಸರ್, ನೋಡಿ ನಮ್ಮ ಕಡೆಯಿಂದ ಬಂದವರಿಗೆ ಲೋನಲ್ಲಾದರೂ ಸ್ವಲ್ಪ ನೋಡ್ಕೊಳ್ಳೋ ಪ್ರಯತ್ನ ಮಾಡಿ, ಗಾಡಿ ಫುಲ್ ಕ್ಯಾಶಿಗಾದ್ರೂ ಆದಷ್ಟು ನೋಡ್ಕೊಡೋಕೆ ಪ್ರಯತ್ನ ಮಾಡಿ sir.
ಹ್ಞೂ Okay sir, okay.
Okay, update ಮಾಡ್ತೀನಿ, ಆದಷ್ಟು ಇದು ಮಾಡಿ. ಇದು ಲೊಕೇಶನ್ ಎಲ್ಲಿರೋದು?
Sir, Bangalore Nagarbhavi.
Okay, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್, ಇದೇ number.
Okay sir, okay, update ಮಾಡ್ತೀನಿ ನೋಡ್ಕೊಡಿ. Thank you.